ಸಾಮಾಜಿಕ ನ್ಯಾಯಕ್ಕಾಗಿ ಒತ್ತಾಯಿಸಿ ಚಲೋ ಬೆಳಗಾವಿ ಅಂಬೇಡ್ಕರ್ ಜಾಥಾದ ಎರಡನೆಯ ಒಂದು ಜಾಥಾ ನಡೀತಾ ಇದೆ. ಕರ್ನಾಟಕದ ಸಮಸ್ತ ಜನತೆಗೆ ನಾನು ಈ ಮೂಲಕ ತಿಳಿಸಲು ಬಯಸ್ತಾ ಇದ್ದೀನಿ, Social Democratic Party of India ಕಳೆದ ವರ್ಷ ಅಂದರೆ ಡಿಸೆಂಬರ್ 6ನೇ ತಾರೀಕಿನಂದು ಡಾಕ್ಟರ್ BR Ambedkar ಅವರ ಪರಿನಿಬ್ಬಾಣದ ದಿವಸ ಬೆಂಗಳೂರಿನಿಂದ ಹಿಡಿದು ಸುಮಾರು 10 ಜಿಲ್ಲೆಗಳನ್ನು ಸಂಚರಿಸಿ ಬೆಳಗಾವಿಯ ಆ ಒಂದು ಚಳಿಗಾಲದ ಅಧಿವೇಶನಕ್ಕೆ ತಲುಪಿ ನಮ್ಮ ಮೂಲ ಬೇಡಿಕೆಗಳಾದಂತಹ ಏನು ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿಯನ್ನು ಜಾರಿಗೊಳಿಸಬೇಕು, ಅದೇ ಥರನಾಗಿ ಕಾಂತರಾಜ ಆಯೋಗದ ವರದಿಯನ್ನು ಕೂಡ ಬಹಿರಂಗಗೊಳಿಸಿ ಅದನ್ನು ಜನರಿಗೆ ಏನು ಅರ್ಪಿಸ್ಕೊಳ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ, ಇದೇ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವರ ಸರ್ಕಾರ ತಾವು ಅಧಿಕಾರಕ್ಕೆ ಬರುವುದಕ್ಕಿಂತ ಮುಂಚೆ 2B ರಿಸರ್ವೇಷನನ್ನು ನಾವು ಯಾವತ್ತು ಅಧಿಕಾರಕ್ಕೆ ಬರ್ತೀವಿ, ಅಧಿಕಾರಕ್ಕೆ ಬಂದ ತಕ್ಷಣವೇ ನಾವು 2B ರಿಸರ್ವೇಷನನ್ನು ರಿವೋಕ್ ಮಾಡ್ತೀವಿ ಅಂತೇಳಿ ಮಾನ್ಯ ಈಗಿನ ಉಪಮುಖ್ಯಮಂತ್ರಿಗಳಾದಂಥ DK Shivakumar ಅನ್ನು ಹೇಳಿಕೆಯನ್ನು ಕೊಟ್ಟಿದ್ದರು. ಈ ಎಲ್ಲ ಹೇಳಿಕೆಗಳನ್ನು ಮುಸಲ್ಮಾನರ ಮೇಲೆ ಮತ್ತು ಅಮಾಯಕರ ಮೇಲೆ, ದಲಿತರ ಮೇಲೆ ಆಗಿರುವಂತಹ ಏನು ಕೇಸ್ಗಳನ್ನು ನಾವು ಕೂಡ ಅವರನ್ನ ಹಿಂಪಡಿತೀವಿ ಅಂತೇಳಿ ಹೇಳಿಕೆಯನ್ನು ಕೊಟ್ಟಿದ್ದರು. ಇವತ್ತು ಒಮ್ಮಿಂದೊಂಬಲೆ ಏನು BJP ಮತ್ತು RSSನ IT ಸೆಲ್ಗೆ ಹೆದರಿ ಯೂ ಟರ್ನ್ ಹೊಡೆಯುವಂಥ ಈ ಒಂದು ಕಾಂಗ್ರೆಸ್ ಸರ್ಕಾರ ಇವತ್ತು ನಾವು ಒಂದು ವರ್ಷ ಹೋರಾಟದ ಜಾಥವನ್ನು ಹಮ್ಮಿಕೊಂಡು ಒಂದು ವರ್ಷ ಕಳೆದರೂ ಕೂಡ ಇವತ್ತು ಆ ಒಂದು ನಮ್ಮ ಯಾವುದೇ ಬೇಡಿಕೆಗಳಿಗೆ ಮಣೆಯನ್ನು ಹಾಕ್ತಾ ಇಲ್ಲ. ನಾವು ಇದೇ ಜಾಥವನ್ನು ಕಳೆದ ಡಿಸೆಂಬರ್ನಲ್ಲಿ ಕೂಡ ಹಮ್ಮಿಕೊಂಡಿದ್ವಿ. ಮತ್ತು ಆ ಜಾಥಾದ ಎರಡನೆಯ ಭಾಗವಾಗಿ ಏನು ಇವತ್ತು ನಾವು ಜಾಥಾವನ್ನು ಹಮ್ಮಿಕೊಂಡಿದ್ದೀವಿ ಇದೇ ಡಿಸೆಂಬರ್ 10ನೇ ತಾರೀಕಿನಿಂದ. ಈಗಾಗಲೇ ನಾವು 11 ಜಿಲ್ಲೆಗಳಿಗೆ ಆಯ್ದು ಹೋಗುವಂಥ ಒಂದು ಜಾಥಾವನ್ನು ಹಮ್ಮಿಕೊಂಡಿದ್ದೀವಿ. 10ನೇ ತಾರೀಕಿನಿಂದ 16ನೇ ತಾರೀಕಿನವರೆಗೆ ಸುಮಾರು 11 ಜಿಲ್ಲೆಗಳಿಗೆ ನಾವು ನಮ್ಮ ಜಾಥಾದ ಸಂಪರ್ಕವನ್ನು ಇಟ್ಕೊಂಡು ಉಡುಪಿ, ದಕ್ಷಿಣ ಕನ್ನಡ, ಚಿಕ್ಕಮಗಳೂರು, ಶಿವಮೊಗ್ಗ, ದಾವಣಗೆರೆ, ಹಾವೇರಿ, ಗದಗ, ಕೊಪ್ಪಳ, ಬಾಗಲಕೋಟೆ, ಹುಬ್ಬಳ್ಳಿ, ಧಾರವಾಡ ಮತ್ತು ಈ ಮಾರ್ಗದ ಮುಖಾಂತರ ಬೆಳಗಾವಿಯ ಏನು ಸುವರ್ಣ ವಿಧಾನಸೌಧಕ್ಕೆ ನಾವು ತಲುಪಲಿದ್ದೀವಿ. ತಮ್ಮೆಲ್ಲರಿಗೂ ಗೊತ್ತಿರ್ಬೋದು, ಈ ಒಂದು ಸರ್ಕಾರ ಏನು ಮುಖಕ್ಕೆ ಒಂದು ಮೊಸರನ್ನು ಒರೆಸುವಂಥ ಕೆಲಸ ಮಾಡ್ತಾ ಇದೆ. ಆ ಮುಖಕ್ಕೆ ಮೊಸರನ್ನು ಒರೆಸುವಂಥ ಕೆಲಸ ಇನ್ನು ಮುಂದೆ ನಡೆಯುವುದಿಲ್ಲ. ಯಾವಾಗ Social Democratic Party of India ಎಲ್ಲಿವರೆಗೂ ನಾವು ನಾವು ವಿರೋಧ ಪಕ್ಷ, ನಿಜವಾದ ವಿರೋಧ ಪಕ್ಷವಾಗಿ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ನಾವು ಟಾರ್ಗೆಟನ್ನು ಕೊಡ್ತಾ ಇದ್ದೀವಿ. ಈ ಮೊದಲು ಕೂಡ ನಾವು ಹೇಳಿಕೆಯನ್ನು ಕೂಡ ಹೇಳಿದ್ವಿ. ಆ ಹೇಳಿಕೆಯಲ್ಲಿ ಒಂದು ಕಿಂಚಿತ್ತು ಒಂದಾದರೂ ಕೂಡ ಅವರು ಅಕ್ಸೆಪ್ಟನ್ನು ಮಾಡಿಸ್ಕೊಂಡಿಲ್ಲ. ಈಗಾಗಲೇ ಕ್ಯಾಬಿನೆಟ್ ದರ್ಜೆಯ ಸಚಿವರಾದಂಥ ಶರಣ್ ಪಾಟೀಲ್ರವರು ಕೂಡ ಬಂದು ನಮ್ಮ ಮನವಿಯನ್ನು ಸ್ವೀಕರಿಸಿದ್ರು. ತಮ್ಮ ಒಂದು ಅಧಿವೇಶನದಲ್ಲಿ ಇಟ್ಟು ಅದನ್ನು ಕಾರ್ಯರೂಪಕ್ಕೆ ಗೊಳಿಸುವುದಾಗಿ ಒಂದು ಭರವಸೆಯನ್ನು ಕೊಟ್ಟಿದ್ದರು. ಆ ಭರವಸೆ ಏನು ಹುಸಿಯಾದ ಕಾರಣಕ್ಕಾಗಿ ಇವತ್ತು ನಾವು ಎರಡನೆಯ ಅಂಬೇಡ್ಕರ್ ಜಾಥಾದ ಎರಡನೆಯ ಭಾಗವಾಗಿ ನಾವು ಜಾಥಾವನ್ನು ಹೊರಡಿಸ್ತಾ ಇದ್ದೇವೆ. ನಾವು ಯಾವುದೇ ಕಾರಣಕ್ಕೂ ನಮ್ಮ ಬೇಡಿಕೆಗಳು ಈಗಾಗಲೇ ನಮಗೆ ಸಾಕಷ್ಟು ತಮ್ಮ ಪತ್ರಿಕಾ ಮುಖಾಂತರ ಹಾಗೂ ಮಾಧ್ಯಮದ ಮುಖಾಂತರ ನಮ್ಮ ಬೇಡಿಕೆಗಳನ್ನು ಇಟ್ಟಿದ್ದೇವೆ. ಆ ಬೇಡಿಕೆಗಳು ಈಡೇರುವವರೆಗೂ ಕೂಡ ನಮ್ಮ ಹೋರಾಟ ನಿಲ್ಲುವುದಿಲ್ಲ. ಆ ಒಂದು ಕಾರಣಕ್ಕಾಗಿ ಯಾವೆಲ್ಲ ಜಿಲ್ಲೆಗಳಲ್ಲಿ ಸುಮಾರು 11 ಜಿಲ್ಲೆಗಳಲ್ಲಿ ನಮ್ಮ ಜಾಥಾ ವಾಹನದ ಮುಖಾಂತರ ಮತ್ತು ಅಲ್ಲಲ್ಲಿ ಕಾರ್ಯಕ್ರಮದ ಮುಖಾಂತರ ನಾವು ಹೊರಡ್ತಾ ಇದ್ದೀವಿ. ಆ ಎಲ್ಲ ಕಡೆಗಳಲ್ಲಿಯೂ ಆ ಎಲ್ಲ ಜಿಲ್ಲೆಗಳ ಜನತೆ ನಮ್ಮ ಜಾಥಕ್ಕೆ ಒಂದು ಬೆಂಬಲವನ್ನು ಸೂಚಿಸಿ ನಿಮ್ಮೊಂದಿಗೆ ನಾವು ಇದ್ದೀವಿ ಅಂತ ಒಂದು ಹೊಕ್ಕುರಲಿನ ಧ್ವನಿಯೊಂದಿಗೆ ನಮ್ಮೊಂದಿಗೆ ಸೇರಿ ಈ ಒಂದು ಪ್ರತಿಭಟನೆಯ ಜಾಥವನ್ನು ನಾವು ಆ ಸರ್ಕಾರಕ್ಕೆ ಬಿಸಿ ಮುಟ್ಟಿಸುವವರೆಗೂ ನಾವು ತಾವು ಜೊತೆಗೂಡ್ರಿ ಅಂತೇಳಿ ತಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಂಡು ಈ ಪತ್ರಿಕಾಗೋಷ್ಠಿಯನ್ನು ಕನ್ಕ್ಲೂಡ್ ಮಾಡ್ತೇನೆ. Thank you.